ಲೇ, ಇವಳನ್ನ ಬಿಡ್ಕೂಡ್ದು ಕಣ. ಏಯ್
ಮಧು, ಯಾರು ನೀವೆಲ್ಲ? ನನ್ ಮೇಲೆ ಯಾಕೆ ಅಟ್ಯಾಕ್ ಮಾಡ್ತಿದ್ದೀರಾ?
ಇವತ್ತು ನಿನ್ನ ಸಾವು ನನ್ನ ಕೈನಲ್ಲಿ ಗ್ಯಾರಂಟಿ.
ಏಯ್, ಯಾರು ನೀವೆಲ್ಲ?
ನಿಂತ್ಕೋ. ಏಯ್
ಏಯ್, ನಿಂತ್ಕೋ. ಏಯ್ ಏಯ್
ಏ, ಯಾರು ನೀವೆಲ್ಲ?
ಏ ಹೋಗೆ.
ಆ ಅಮ್ಮ, ಶೈಲು.
ಲೇ, ಇಟ್ಕೊಡ್ರ ಇಟ್ಕೊಡ್ರ.
ಏಯ್ ಏಯ್ ನಿಂತ್ಕೊಳೆ,
ಲೇ ನಿಂತ್ಕೋ, ನಿಂತ್ಕೊಳೆ.
ನಿಂತ್ಕೋ.
ಬೇಗ ಈ ವಿಷಯನ ವಿರಾಟ್ ಸರಿಗೆ ಹೇಳಬೇಕು.
Hello
Hello Virat sir.
ಏನ್ ಶೈಲು ನೀನು ಹೇಳ್ತಿರೋದು?
ನಿಜ ಸರ್, ಮಧುನ್ ಯಾರೋ ಫಾಲೋ ಮಾಡ್ತಿದ್ದಾರೆ.
ನಾನು ನಾನು ಹತ್ರದಲ್ಲೇ ಇದ್ದೀನಿ, ನಾನು ಬರ್ತಾ ಇದ್ದೀನಿ. ನಂಗೆ ಲೊಕೇಶನ್ ಕಳಿಸು ಅರ್ಜೆಂಟಾಗಿ.
ಮಾಡ್ತೀನಿ ಸರ್.
ಏಯ್ ಚಂದ್ರಕಲಾ, ಇವತ್ತಿಗೆ ನಿನ್ನ ಚಾಪ್ಟರ್ ಕ್ಲೋಸ್.